Hello guys, welcome to my vlog. ಇವತ್ತು ನಾವು ಮೈಸೂರು ಕಡೆ ಬಂದಿದ್ದೇವೆ. ಹಾಗೆ ಮೈಸೂರು ಅರಮನೆ ನಮ್ಮ ಸಬ್ಸ್ಕ್ರೈಬರ್ಗೆಲ್ಲ ತೋರಿಸುವ ಅಂತ, ಹಾಗೆ ಒಡೆಯರ ವಂಶಕ್ಕೆ ಸೇರಿದಂಥ ಅರಮನೆ ಯಾವ ರೀತಿ ಇದೆ ಅಂತ ತೋರಿಸುವ ನಿಮಗೆ ಸಹ. ಹಾಗೆ 1912ರಲ್ಲಿ ಈಗ ಬಿಲ್ಟ್ ಆದ ಹೊಸ ಅರಮನೆ ಈಗ ನಮಗೆ ಫಸ್ಟಿಗೆ ಕಾಣಲಿಕ್ಕೆ ಸಿಕ್ಕುದು. ಹಾಗೆ ಅದರ ಒಳಗಡೆ ಒಂದು ಮಧ್ಯಭಾಗದಲ್ಲಿ ಉಂಟು, ಅದು 14ನೇ ಶತಮಾನದಲ್ಲಿ ನಿರ್ಮಿಸಿದ್ದ ಅರಮನೆ. ಅದು ಎಷ್ಟೋ ಸರ್ತಿ ಬೆಂಕಿಗೆ ಆಹುತಿ ಎಲ್ಲ ಆಗಿ ಪುನಃ ಅದನ್ನು ನಿರ್ಮಾಣ ಮಾಡಿದ್ದಾರೆ. ಈಗ ನಮಗೆ ಹೊರಗಡೆಯಿಂದ ಕಾಣೋದು ಈಗ ಹೊಸದಾಗಿ ನಿರ್ಮಾಣ ಆದಂಥ ಅರಮನೆ. ಬನ್ನಿ ನೋಡುವ ಹೇಗೆಲ್ಲ ಉಂಟು, ತೋರಿಸುವ ನಿಮಗೆ ಸಹ. ನೋಡಿ ಗೈಸ್, ಈಗ ನಾವು ಮೈಸೂರು ಬಸ್ ಸ್ಟ್ಯಾಂಡಿಂದ ವಾಕ್ ಹೋಗ್ತಾ ಇದ್ದೇವೆ. ನೋಡಿ ಗೈಸ್, ಅದು MYSORE PALACE, ಇದು ಒಂದು ಸೈಡ್ ಗೇಟ್, ಅದು ಅಲ್ಲಿ ಬಿಡಲ್ಲ ಹೋಗ್ಲಿಕ್ಕೆ. ನಾವೀಗ ಬ್ಯಾಕ್ ಸೈಡಿಂದ ಹೋಗಬೇಕು. ನೋಡಿ ಗೈಸ್, ಇದು ಕುದುರೆ ಗಾಡಿ ನೋಡಿ ಯಾವ ರೀತಿ ಇದೆ ಅಂತ. ಅದು ಮೈಸೂರಲ್ಲಿ ಮಾತ್ರ ನಿಮಗೆ ನೋಡ್ಲಿಕ್ಕೆ ಸಿಗುದು ಹೆಚ್ಚಾಗಿ. ನೋಡಿ ಯಾವ ರೀತಿ ಇದೆ ಗಾಡಿ ನೋಡಿ. ನೋಡಿ ಈಗ ನಾವು ರೈಟ್ ಸೈಡ್ ಹೋಗ್ಬೇಕು MYSORE PALACE ಹೋಗ್ಬೇಕಾದ್ರೆ. ನೋಡಿ ಗೈಸ್, ಅಲ್ಲಿ ನೋಡಿ ಕಾಣ್ತಿದೆಯಲ್ಲ ಫ್ರಂಟ್ ಅರಮನೆ ಕಾಂಪೌಂಡ್ ನೋಡಿ ಯಾವ ರೀತಿ ಇದೆ ಅಂತ. ಫುಲ್ ಭದ್ರತೆ ಹೆವಿ ಉಂಟು ಇಲ್ಲಿ. ಹಾಗೆ ಹೋಗುವ ಬನ್ನಿ. ಈಗ ನಾವು ಬ್ಯಾಕ್ ಸೈಡಿಂದ ಎಂಟ್ರಿ ಕೊಡಬೇಕು, ಹೋಗುವ. ಫ್ರಂಟ್ ಸೈಡ್ ಬಿಡಲ್ಲ ಎಂಟ್ರಿ ಕೊಡ್ಲಿಕ್ಕೆ. ನೋಡಿ ಗೈಸ್, ಇಲ್ಲಿ ನೋಡಿ ಪೊಲೀಸರು ಯಾವ ರೀತಿ ಕುದುರೆ ಮೇಲೆ ಸವಾರಿ ಮಾಡ್ತಿದ್ದಾರೆ ನೋಡಿ. ನೋಡಿ ಗೈಸ್, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಫ್ರಂಟ್ ಗೇಟ್. ಇಲ್ಲಿ ನಮಗೆ ಎಂಟ್ರಿ ಕೊಡೋಕ್ಕೆ ಬಿಡಲ್ಲ. ಹಾಗೆ ನಾವು ಬ್ಯಾಕ್ ಸೈಡಿಂದ ಎಂಟ್ರಿ ಇರುವುದು ನಮಗೆ. ಹಾಗೆ ಬ್ಯಾಕ್ ಸೈಡಿಂದ ಹೋಗುವ, ಯಾವ ರೀತಿ ಇದೆಲ್ಲ ತೋರಿಸುವ ನಿಮಗೆ. ಬನ್ನಿ ಹೋಗುವ. ನೋಡಿ ಗೈಸ್, ಈಗ ನಮಗೆ ಪುನಃ ಕುದುರೆ ಗಾಡಿ ನೋಡ್ಲಿಕ್ಕೆ ಸಿಕ್ತು ನೋಡಿ. ನಿಮಗೆ ಆಟೋದಲ್ಲಿ ಹೋಗುವ ಬದಲು ಇಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಕುದುರೆ ಗಾಡಿ ಮೇಲೆ ಹೋಗಿ ಸ್ವಲ್ಪ ಚಾರ್ಜಸ್ ಇರ್ತದೆ, ತುಂಬ ಜಾಸ್ತಿ ಏನು ತಗೊಳ್ಳಲ್ಲ, ಲಿಮಿಟೆಡ್. ಆಟೋದಷ್ಟು ಚಾರ್ಜ್ ಇರ್ತದೆ ಮೋಸ್ಟ್ಲಿ.
ಟಿಕೆಟ್ ಪಡೆದು ಅರಮನೆಯನ್ನ ವೀಕ್ಷಿಸಬಹುದು.
ನೋಡಿ ನಾವೀಗ ಬ್ಯಾಕ್ ಗೇಟಿಂದ ಎಂಟ್ರಿ ಕೊಡ್ತಿದ್ದೇವೆ. ನೋಡಿ ಗೈಸ್, ಇಲ್ಲಿ ಪ್ರೈಸಸ್ ಎಲ್ಲ ಹಾಕಿದ್ದಾರೆ. ಇಂಡಿಯನ್ಸ್ಗೆ 120, ಫಾರಿನರ್ಸ್ಗೆ 1000 ಎಲ್ಲ ಉಂಟು, ಸ್ಟೂಡೆಂಟ್ಸ್ಗೆ 50 ಮತ್ತು ಮಕ್ಕಳಿಗೆ 70 ಎಲ್ಲ ಉಂಟು. ಬನ್ನಿ ತಗೊಳ್ಳೋ ಟಿಕೆಟ್, ಹೋಗುವ ಒಳಗಡೆ. ನೋಡಿ ಗೈಸ್, ಈಗ ಒಳಗಡೆ ಹೋಗ್ತಿದ್ದೇವೆ. ಈಗ ಇಲ್ಲಿ ಮಿಷನ್ ಎಲ್ಲ ಇಟ್ಟಿದ್ದಾರೆ ಚೆಕಿಂಗ್ಗೆ. ಹಾಗೆ ಹೋಗುವ ನೋಡಿ, ಒಳಗಡೆ ನೋಡಿ ಯಾವ ರೀತಿ ಇದೆ ಅಂತ. ನೋಡಿ ಗೈಸ್, ನಮಗೆ ಇಲ್ಲಿ ವರಹ ಸ್ವಾಮಿ ಟೆಂಪಲ್ ನೋಡಿ ಫ್ರಂಟ್ಗೆ ಫಸ್ಟ್ಗೆ ಸಿಗ್ತದೆ ನೋಡಿ. ಅರಮನೆ ಒಳಗಡೆ ಮುಂದೆ ಟೆಂಪಲ್ಸ್ ಇತ್ತು ನೋಡಿ. ಹಾಗೆ ನೋಡಿ ಎಲ್ಲ ಕಾಣ್ತಿದ್ದಲ್ಲ ಅರಮನೆ ಯಾವ ರೀತಿ ಇದೆ ಅಂತ. ಹೋಗುವ ಬನ್ನಿ. ನೋಡಿ ಇಲ್ಲಿ ಗಾರ್ಡನ್ಸ್ ಎಲ್ಲ ಫ್ರಂಟ್ ಇದೆ. ನೋಡಿ ಗೈಸ್, ಇವತ್ತು ಮೋಸ್ಟ್ಲಿ ಸ್ಟೂಡೆಂಟ್ಸ್ ಜಾಸ್ತಿ ಇರಬೇಕು, ಸ್ಕೂಲ್ ಮಕ್ಕಳೆಲ್ಲ ಹೆವಿ ಇದ್ದಾರೆ. ಹಾಗೆ ಒಳಗಡೆ ರಶ್ ಇರ್ಬೋದು. ಬನ್ನಿ ಹೋಗಿ ನೋಡುವ ಯಾವ ರೀತಿ ಇದೆ ಅಂತ. ಹಾಗೆ ನೋಡಿ ಗೈಸ್, ಅಲ್ಲಿ ಮಿಡ್ಲಲ್ಲಿ ಕಾಣ್ತಿದ್ದಿಲ್ಲ ಅದು ಓಲ್ಡ್ ಪ್ಯಾಲೇಸ್, ಮತ್ತು ಈಗ ಹೊರಗಡೆ ಇದು ನ್ಯೂ ಪ್ಯಾಲೇಸ್ ಬಿಲ್ಟ್ ಆದ್ದು. ಹಾಗೆ ನೋಡಿ ಹೋಗುವ ಫ್ರಂಟ್.
ನೋಡಿ ಗೈಸ್, ಅರಮನೆ ಫ್ರಂಟ್ ನೋಡಿ ಯಾವ ರೀತಿ ಗಾರ್ಡನ್ ಇದೆ ಅಂತ. ತುಂಬ ಸುಂದರವಾಗಿ ಮಾಡಿದ್ದಾರೆ. ಹೆಚ್ಚಾಗಿ ಗುಲಾಬಿ ಕಾಣ್ತಾ ಉಂಟು ಫುಲ್. ಹಾಗೆ ಬನ್ನಿ ಹೋಗುವ. ನೋಡಿ ಗೈಸ್, ನಾವು ಪ್ಯಾಲೇಸ್ ಹೋಗ್ಲಿಕ್ಕೆ ಮುಂದೆ ಇಲ್ಲಿ ಬಂದು ನಮ್ಮ ಪಾದರಕ್ಷೆಗಳನ್ನೆಲ್ಲ ಇಲ್ಲಿ ಕೊಟ್ಟು ಹೋಗಬೇಕು. ಹಾಗೇನು ಚಾರ್ಜ್ ಇಲ್ಲ, ಫ್ರೀ ಇರ್ತದೆ. ಹಾಗೆ ನೋಡಿ ಎಂಟ್ರಿ ಆಗ್ತಿದ್ದೇವೆ ನಾವು. ನೋಡಿ ಇಲ್ಲಿ ಫೋಟೋ ಹಾಕಿದ್ದಾರೆ ಒಡೆಯರ್ದು. ನೋಡಿ ಗೈಸ್, ಅಲ್ಲಿ ಕಾಣ್ತಿದೆಯಲ್ಲ, ಅದು ಮೋಸ್ಟ್ಲಿ ಉತ್ಸವ ಮೂರ್ತಿ ಆಗಿರಬೇಕು. ಶ್ರೀ ಚಾಮುಂಡೇಶ್ವರಿ ಅಮ್ಮನವ್ರದ್ದು ನೋಡಿ ಉತ್ಸವ ಮೂರ್ತಿ ಅದೇ ಆಗಿರ್ಬೇಕು ಕಾಣ್ತದೆ. ನೋಡಿ ಇಲ್ಲಿ ಕಾಣ್ತಿದೆ ನಮಗೆ ಫ್ರಂಟ್. ಹಾಗೆ ನೋಡಿ ಗೈಸ್, ಅಲ್ಲಿ ಪ್ಯಾಲೇಸ್ ಇದು ಮಾಡೆಲ್ ಇಟ್ಟಿದ್ದಾರೆ. ಮೈಸೂರು ಪ್ಯಾಲೇಸ್ ಇದು ಮಾಡೆಲ್ ನೋಡಿ, ವುಡನ್ ಇದರಲ್ಲಿ ಮಾಡಿದ್ದು. ನೋಡಿ ಗೈಸ್, ಅಲ್ಲಿ ಗೊಂಬೆಗಳು ಕಾಣ್ತಿದ್ದಿಲ್ಲ, ಅದು ಮೈಸೂರು ರಾಜರಿಗೆ ಉಡುಗೊರೆಯಾಗಿ ಸಿಕ್ಕಿದ ಗೊಂಬೆಗಳು ನೋಡಿ ಯಾವ ರೀತಿ ಇದೆ ನೋಡಿ. ಹಾಗೆ ನೋಡಿ ಆ ಕಡೆ ನಿಮಗೆ ಅಲ್ಲೊಂದು ಪ್ಯಾಲೇಸ್ ಇದು ಮಾಡೆಲ್ ಕಾಣ್ತಿದೆ ನೋಡಿ, ವುಡನ್ ಮಾಡೆಲ್. ಹಾಗೆ ನೋಡಿ ಗೈಸ್, ಮೈಸೂರು ರಾಜವಂಶರಿಗೆ ಸೇರಿದಂತೆ ಎಲ್ಲ ವಸ್ತುಗಳನ್ನು ಇಲ್ಲಿ ಇಟ್ಟಿದ್ದಾರೆ ನೋಡಿ. ಹಾಗೆ ನೋಡಿ ಗೈಸ್, ಅವತ್ತು ನಿರ್ಮಿಸಿದಂಥ ಪಿಲ್ಲರ್ಗಳು ಎಲ್ಲ ಮತ್ತು ಆರ್ಕಿಟೆಕ್ಚರ್ಗಳೆಲ್ಲ, ವಾಲ್ಗಳೆಲ್ಲ ಯಾವ ರೀತಿ ಇದೆ ಅಂತ ನೋಡಿ. ನೋಡಿ ಗೈಸ್, ಇಲ್ಲಿ ವಾಲ್ಗಳೇ ನೋಡಿ ಎಲ್ಲ ಪೇಂಟಿಂಗ್ಸ್ ಇದೆ. ಹಳೆ ಕಾಲದಲ್ಲಿ ಯಾವ ರೀತಿ ಇತ್ತು ಅಂತ ಎಲ್ಲ ಫುಲ್ ಪೇಂಟಿಂಗ್ ಮಾಡಿ ಇಟ್ಟಿದ್ದಾರೆ ನೋಡಿ, ಯಾವ ರೀತಿ ಎಲ್ಲ ಇತ್ತು ನೋಡಿ. ಇಲ್ಲಿ first battalion of Mysuru dynasty ನೋಡಿ ಯಾವ ರೀತಿ ಇತ್ತು ಅಂತ. ನೋಡಿ ಗೈಸ್, ಇಲ್ಲಿ ಹಾಕಿದ್ದಾರೆ ದಸರಾ ಮೆರವಣಿಗೆ ತೈಲ ಚಿತ್ರಗಳು. 1930ರಲ್ಲಿ ದಸರಾ ಯಾವ ರೀತಿ ಇತ್ತು ನೋಡಿ ತೈಲ ಚಿತ್ರ ಮಾಡಿದ್ದಾರೆ ನೋಡಿ ಇಲ್ಲಿ, ಆ ಟೈಮಲ್ಲಿ ಯಾವ ರೀತಿ ಇತ್ತು ಅಂತ. ನೋಡಿ ಗೈಸ್, ಇಲ್ಲಿ ದರ್ಬಾರಿಗಳ ತೈಲಚಿತ್ರ ನೋಡಿ, ಮೈಸೂರು ದರ್ಬಾರಿಗಳ ತೈಲಚಿತ್ರ. ಹಾಗೆ ನೋಡಿ ಗೈಸ್, ಇಲ್ಲಿ ಮೈಸೂರಿನ ಬ್ಯಾಂಡ್ ಸೆಟ್ ಯಾವ ರೀತಿ ಇತ್ತು ನೋಡಿ, MYSORE PALACE ಇದು. ಹಾಗೆ ಇಲ್ಲಿ ನೋಡಿ ಮೈಸೂರು ರಾಜಮನೆತನದ ಫ್ಯಾಮಿಲಿ ಫೋಟೋ ನೋಡಿ ಯಾವ ರೀತಿ ಇದೆ ಅಂತ. ಹಾಗೆ ನೋಡಿ ಇಲ್ಲಿ ಫುಲ್ ವಾಲ್ಗಳಲ್ಲಿ ಹಳೆಯ ಫೋಟೋ ಎಲ್ಲ ಹಾಕಿದ್ದಾರೆ ನೋಡಿ. ನೋಡಿ ಗೈಸ್, ಇಲ್ಲಿ ಚಾಮರಾಜ ಒಡೆಯರ ಫೋಟೋ ನೋಡಿ, ಹಳೆಯ ಓಲ್ಡ್ ಫೋಟೋ. ಹಾಗೆ ಫುಲ್ ಫೋಟೋಸ್ ಇರುವುದು ಇಲ್ಲಿ ಈ ರೂಮಲ್ಲಿ.
ನೋಡಿ ಇಲ್ಲಿ ಕೃಷ್ಣದೇವರಾಯ ಒಡೆಯರ್ ಸಣ್ಣದಿರುವಾಗ ಯಾವ ರೀತಿ ಇದ್ರು ನೋಡಿ, ಎಷ್ಟು ಮುದ್ದು ಮುದ್ದಾಗಿದ್ರು. ಹಾಗೆ ಅವರ ಫ್ಯಾಮಿಲಿ ಫೋಟೋ ನೋಡಿ ಹಿಂದ್ಗಡೆ. ಹಾಗೆ ಇಲ್ಲಿ ನೋಡಿ ಕ್ವೀನ್ ಅಲೆಕ್ಸಾಂಡರ್ ಅವರು ಇದ್ದಾರೆ. ಎಲ್ಲ ಅವರ ಓಲ್ಡ್ ಫೋಟೋಸ್ ಎಲ್ಲ ಉಂಟು ನೋಡಿ, ಇಲ್ಲಿ ಬಂದರೆ ನೋಡ್ಬೋದು ನಿಮಗೆ. ಹಾಗೆ ನೋಡಿ ನಮ್ಮ ಮೈಸೂರು ರಾಜರು ವಿವಿಧ ಜಿಲ್ಲೆಗಳಿಗೆ ಪ್ರವಾಸ ಹೋದಾಗ ನೋಡಿ ಅವರಿಗೆ ಸಿಕ್ಕಿದಂಥ ವಿವಿಧ ನೆನಪಿನ ಕಾಣಿಕೆಗಳು ನೋಡಿ ಎಷ್ಟು ಇದೆ ಅಂತ. ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ರಾಜರು ಕೊಟ್ಟಂಥ ನೆನಪಿನ ಕಾಣಿಕೆಗಳು ನೋಡಿ ಯಾವ ರೀತಿ ಇದೆ ಅಂತ ನೋಡಿ. ಎಷ್ಟೆಷ್ಟು ಸುಂದರವಾದ ನೆನಪಿನ ಕಾಣಿಕೆಗಳು ಕೊಟ್ಟಿದ್ದಾರೆ ನೋಡಿ. ಹಾಗೆ ಇಲ್ಲಿ ನೋಡಿ ಗೈಸ್, ಇದು ರಾಜರದು ಹಳೆಯ ಕಾಲದ ಕುಸ್ತಿ ಅಂಕಣ ನೋಡಿ ಯಾವ ರೀತಿ ಇದೆ ಅಂತ. ರಾಜರೆಲ್ಲ ಕುಸ್ತಿ ಮಾಡ್ತಿದ್ದ ಜಾಗ. ಹಾಗೆ ನೋಡಿ ಇಲ್ಲಿ ಮುಂದ್ಗಡೆ ಕಾಣ್ತಾ ಇದ್ದಲ್ಲಿ AC lift, ಹಳೆ ಕಾಲದ AC lift ಸಹ ನೋಡ್ಬೋದು ನಿಮಗೆ ಇಲ್ಲಿ ಬಂದ್ರೆ. ಹಾಗೆ ಇವತ್ತು ಫುಲ್ ಕ್ರೌಡ್ ಉಂಟು, ಮಕ್ಕಳೆಲ್ಲ ಜಾಸ್ತಿ ಇದ್ದಾರೆ. ಹಾಗೆ ಇಲ್ಲಿ ನೋಡಿ ರಾಜರದು ಹಳೆಯ ಬೆಳ್ಳಿಯ ಕುರ್ಚಿಗಳು ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಂತ. ಹಾಗೆ ನೋಡಿ ನಾವು ಅಂಬಾರಿ ಇರುವ ಜಾಗದ ಹತ್ರ ಬಂದ್ವಿ. ಅಂಬಾರಿ ಕಾಣ್ತದ ನೋಡುವ, ನಿಮಗೆ ತೋರಿಸುವ. ನೋಡಿ ಗೈಸ್, ಕ್ಲೋಸ್ ಮಾಡಿ ಇಟ್ಟಿದ್ದಾರೆ, ಹಾಗೆ ನಮಗೆ ನೋಡ್ಲಿಕ್ಕೆ ಆಗುದಿಲ್ಲ ಅಂಬಾರಿ. ಲಾಸ್ಟ್ ಟೈಮ್ ಬರ್ಬೇಕಾದ್ರೆ ನಾವು ನೋಡಿದ್ವಿ, ಅಂಬಾರಿ ಇಟ್ಟಿದ್ರು ಅಲ್ಲಿ. ಹಾಗೆ ನೋಡಿ ಇಲ್ಲಿ ಮೈಸೂರು ರಾಜರದ್ದು ನೋಡಿ ಸ್ಟ್ಯಾಚು ನೋಡಿ ಯಾವ ರೀತಿ ಮಾಡಿದ್ದಾರೆ ನೋಡಿ. ಕೃಷ್ಣರಾಜ ಒಡೆಯರ್ದವ್ರದ್ದು ಸ್ಟ್ಯಾಚು ನೋಡಿ ಇಲ್ಲಿ. ನೋಡಿ ಗೈಸ್, ಇಲ್ಲಿ ನೋಡಿ ಎಷ್ಟು ಸುಂದರವಾಗಿದೆ ನೋಡಿ ರಾಜರ ದರ್ಬಾರ್ ಹಾಲ್ ನೋಡಿ. ದರ್ಬಾರ್ ಹಾಲ್ ಯಾವ ರೀತಿ ದರ್ಬಾರ್ ಆಗಿದೆ ನೋಡಿ ರಾಜರ ನೋಡಿ, ಸುಂದರವಾಗಿದೆ ನೋಡಿ. ಅದರ ಪಿಲ್ಲರ್ಗಳೆಲ್ಲ ಎಷ್ಟು ಸುಂದರವಾಗಿ ನಿರ್ಮಿಸಿದ್ದಾರೆ ನೋಡಿ ಅವತ್ತಿನ ಕಾಲದಲ್ಲಿ.
ನೋಡಿ ಇಲ್ಲಿ ಬೆಳ್ಳಿ ಬಾಗಿಲು ನೋಡಿ ಎಷ್ಟು ಸುಂದರವಾಗಿದೆ ಅಂತ. ಬೆಳ್ಳಿ ಬಾಗಿಲು ನೋಡಿ, ನಿಮಗೆ ಇಲ್ಲಿ ಬಂದರೆ ಬೆಳ್ಳಿ ಬಾಗಿಲು ಸಹ ನೋಡ್ಬೋದು. ನೋಡಿ ಎಷ್ಟು ಸುಂದರವಾಗಿ ಅವತ್ತಿನ ಕಾಲದಲ್ಲಿ ಮಾಡಿದ್ದಾರೆ ಅಂತ. ನೋಡಿ ನಮಗೆ ಅಲ್ಲಿ ಮುಂದ್ಗಡೆ ಮೂರು ಬಾಗಿಲು ಕಾಣ್ತಾ ಇದೆಯಲ್ಲ, ಅದು ಮೂರು ಸಹ ಲಾಕ್ ಮಾಡಿದ್ದಾರೆ. ಒಳಗಡೆ ಏನು ಇದೆ ಅಂತ ಗೊತ್ತಿಲ್ಲ, ಮೂರು ಬಾಗಿಲು ಸಹ ಲಾಕ್ ಆಗಿದೆ. ತುಂಬ ಮಿಸ್ಟೀರಿಯಸ್ ನೋಡಿ. ನೋಡಿ ನಾವು ಹೊರಗಡೆ ಹೋಗುವ, ಈಗ ಮುಗಿತಾ ಬಂತು, ಒಳಗಡೆ ಎಲ್ಲ ಆಯಿತು. ಇನ್ನು ಹೊರಗಡೆ ಸ್ವಲ್ಪ ತೋರಿಸುವ ನಿಮಗೆ, ಬನ್ನಿ ಹೋಗುವ. ಹೊರಗಡೆ ಯಾವ ರೀತಿ ಇದೆ ಅಂತ ತೋರಿಸುವ ಬನ್ನಿ. ಇಲ್ಲಿ ನೋಡಿ ಮೈಸೂರು ದಸರಾ ಟೈಮಲ್ಲಿ ಜಂಬೂ ಸವಾರಿಗೆ ಆನೆಗಳಿಗೆ ಉಪಯೋಗಿಸುವಂಥ ವಸ್ತುಗಳು ನೋಡಿ ಎಲ್ಲ ಇಲ್ಲಿ ಇಟ್ಟಿದ್ದಾರೆ, ನೋಡ್ಬೋದು ಇಲ್ಲಿ ನಿಮಗೆ. ನೋಡಿ ಈಗ ನಾವು ಎಕ್ಸಿಟ್ ಆಗ್ತಾ ಇದ್ದೇವೆ, ಎಕ್ಸಿಟ್ ಬಂತು. ಇನ್ನು ಹೊರಗಡೆ ತೋರಿಸುವ ನಿಮಗೆ. ನೋಡಿ ನಿಮಗೆ ಇಲ್ಲಿ ನಿರ್ಗಮನ ಆಗಬೇಕಾದ್ರೆ ಇಲ್ಲಿ ಪ್ರಸನ್ನ ಸ್ವಾಮಿ ದೇವಾಲಯ ಸಹ ನೋಡ್ಬೋದು, ಅದು ಸಹ ನಿಮಗೆ ಸಿಗ್ತದೆ. ನೋಡಿ ಗೈಸ್, ಇಲ್ಲಿ ಮುಂದ್ಗಡೆ ಫಾರಿನರ್ಸ್ ಜೊತೆ ನಮ್ಮ ಇಂಡಿಯನ್ಸ್ ಎಲ್ಲ ಫೋಟೋ ತೆಗಿತಿದ್ದಾರೆ. ನೋಡಿ ಅವರು ಯಾವ ರೀತಿ ಇಂಡಿಯನ್ ಕಲ್ಚರಿಗೆ ಫಿಟ್ ಆಗಿ ರೆಡಿ ಆಗಿದ್ದಾರೆ ನೋಡಿ, ಎಷ್ಟು ಸುಂದರವಾಗಿ ಕಾಣ್ತಿದ್ದಾರೆ ನೋಡಿ, ಎಲ್ಲ ಇಂಡಿಯನ್ ವೇರ್ಸ್ ಎಲ್ಲ ಹಾಕಿ. ನೋಡಿ ಗೈಸ್, ಇಲ್ಲಿ ನಿಮಗೆ ಎಲ್ಲ ಶಾಪ್ಸ್ ಇದೆ, ಎಲ್ಲ ಪರ್ಚೇಸ್ ಮಾಡ್ಬೋದು, ಎಲ್ಲ ಟೈಪ್ಸ್ ಆಫ್ ಐಟಮ್ ಸಿಗ್ತದೆ ಇಲ್ಲಿ. ಹಾಗೆ ನೋಡಿ ಇಲ್ಲಿ ಟ್ರಾವೆಲ್ ಐಡೆಂಟಿಗೆ ಇದು ಮ್ಯಾಗ್ನೆಟ್ಸ್ ಉಂಟು ಇಲ್ಲಿ, ಫ್ರಿಜ್ಗೆಲ್ಲ, ಫ್ರಿಜ್ ವಾಷಿಂಗ್ ಮಷಿನ್ಗೆಲ್ಲ ಸ್ಟಿಕ್ ಮಾಡ್ಬೋದು ಈ ಮ್ಯಾಗ್ನೆಟ್ ಐಟಮ್ಸ್. ಹಾಗೆ ನೋಡಿ ಗೈಸ್, ಇಲ್ಲೊಂದು ಶಾಪ್ ಇದೆ ಕಾವೇರಿ ಅಂತ, ಇದು ಸ್ಟೇಟ್ ಗೌರ್ಮೆಂಟ್ ಅಂಡರಲ್ಲಿ ಬರ್ತದೆ. ನೋಡಿ ಇದರ ಒಳಗಡೆ ನಿಮಗೆ ಎಲ್ಲ ಐಟಮ್ ಸಿಗುತ್ತೆ. ಹಾಗೆ ನೋಡಿ ನಿಮಗೆ ಇಲ್ಲಿ ಮೈಸೂರು ಸ್ಯಾಂಡಲ್ ಸೋಪು ಮತ್ತು ಸ್ಯಾಂಡಲ್ ಇದ್ದು ಆಯಿಲ್, ಚಂದನ ಮತ್ತು ಸಾರೀಸ್, ಜ್ಯುವೆಲರಿ ಐಟಮ್, ವುಡ್ಡಿಂದ ಮಾಡಿದ ಎಲ್ಲ ಐಟಮ್ ಇಲ್ಲಿ ಸಿಗ್ತದೆ ನಿಮಗೆ, ಮೈಸೂರು ಸ್ಯಾಂಡಲ್ ವುಡ್ಡಿಂದ ಮಾಡಿದ್ದು. ಹಾಗೆ ರೆಡ್ ಸ್ಯಾಂಡಲ್ ಸಹ ಸಿಗ್ತದೆ ಇಲ್ಲಿ, ರೆಡ್ ಸ್ಯಾಂಡಲಿಂದ ಮಾಡಿದ ಐಟಮ್ಸ್ ಸಿಗ್ತದೆ. ಹಾಗೆ ಇಲ್ಲಿ ಬಂದರೆ ನಿಮಗೆಲ್ಲ ಪರ್ಚೇಸ್ ಮಾಡ್ಬೋದು, ಒಳ್ಳೆ ಒಳ್ಳೆ ಐಟಮ್ಸ್ ಇದೆ. ಹಾಗೆ ರೇಟ್ ಸ್ವಲ್ಪ ಕಾಸ್ಟ್ಲಿ ಉಂಟು, ಆದರೂ ತಗೊಳ್ಳುವಂಥ ಐಟಮ್ಸ್ ಇದೆ ಎಲ್ಲ. ನೋಡಿ ಗಾಯ್ಸ್, ಫ್ರಂಟಿಂದ ಎಷ್ಟು ಸುಂದರವಾಗಿ ಕಾಣ್ತಿದೆ ನೋಡಿ ಅರಮನೆ, ಎಷ್ಟು ಸುಂದರವಾಗಿ ಕಾಣ್ತಿದೆ ನೋಡಿ. ಇವಾಗ ಸಂಜೆ ಆಗ್ತಾ ಬಂತು, ಆದರೂ ಎಷ್ಟು ಸುಂದರವಾಗಿ ಇದೆ ನೋಡಿ ಅರಮನೆ ಮೈದಾನ ನೋಡಿ, ಅರಮನೆ ಫ್ರಂಟ್ ನೋಡಿ ಯಾವ ರೀತಿ ಎಷ್ಟು ದೊಡ್ಡದಾದ ಮೈದಾನ ಇದೆ ನೋಡಿ. ಹಾಗೆ ಇಲ್ಲಿ ನೋಡಿ ಅರಮನೆ ಎಷ್ಟು ಸುಂದರವಾಗಿ ಕಾಣ್ತಿದೆ. ಹಲೋ ಗೈಸ್, ಈ ವ್ಲಾಗ್ ಏನು ಮಾಡೋ ಟೈಮ್ ಅಂತ. ಹಾಗೆ ಅರಮನೆ ಯಾವ ರೀತಿಯಲ್ಲಿತ್ತು ನೋಡಿದ್ರಲ್ಲ. ಹಾಗೆ ವ್ಲಾಗ್ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಎಲ್ಲರಿಗೆ ಸಹ ಬಾಯ್.